ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 24. ಗಿಣಿ ಹಸಿರು ಬಣ್ಣದ ಸಾರಿಯುಟ್ಟು ಮುಡಿತುಂಬ ಮಲ್ಲಿಗೆ ಮುಡಿದು ಗಾಳಿಗೆ ಹಾರುವ ಅವಳ ಮುಂಗುರುಳು ಅತ್ಯಂತ ಸುಂದರಿಯಾಗಿ ಕಾಣಿಸಿದವಳು ಅವನ ಕಣ್ಣಿಗೆ. ಅವಳ ಮಿಂಚು ಕಂಗಳು, ನೀಳ ನಾಸಿಕ, ರೇಷ್ಮೆಯಂತಹ ನೀಳ ಕೇಶರಾಶಿ, ಕಲ್ಲಿನಲ್ಲಿ ಕಡಿದಂತಹ ದಂತವರ್ಣದ ಕತ್ತು, ಕತ್ತಿನಲ್ಲಿದ್ದ ಚಿನ್ನದ ಸರ ಅವಳ ಸೌಂದರ್ಯಕ್ಕೆ ಮೆರುಗು ನೀಡುತ್ತಿತ್ತು. ಮನಸೋತನವ. ಅಂದು ಕ್ಲಿನಿಕ್ನಲ್ಲಿ ತುಂಬ ಪೇಷಂಟ್ಗಳಿದ್ದರು. ಮಧ್ಯಾಹ್ನ 2:30 ಗಂಟೆಯ ಸಮಯ. ಆಗ ತಾನೇ ರೋಗಿಗಳನ್ನು ನೋಡಿ ಮುಗಿಸಿ ಊಟಕ್ಕೆ ಹೋಗುವ ಸನ್ನಾಹದಲ್ಲಿದ್ದಳು ಚಿತ್ತಾ. ಅಷ್ಟರಲ್ಲಿ ಅವಳ ರಿಸೆಪ್ಷನಿಸ್ಟ್ ಬಂದು, ಮೇಡಮ್, ಯಾರೋ ಒಬ್ಬರು ಪೇಷಂಟ್ ಮಧ್ಯಾಹ್ನ 1 ಗಂಟೆಗೆ ಬಂದವರು ಕಾಯ್ತಾ ಇದ್ದಾರೆ, ಈಗಾಗಲೇ ಲೇಟಾಯಿತು, ಮೇಡಮ್ ಊಟಕ್ಕೆ ಹೋಗ್ತಾರೆ, ಆಮೇಲೆ ಬನ್ನಿ ಅಂದರೆ ಕೇಳ್ತಾನೇ ಇಲ್ಲ ಎಂದು ಹೇಳಿದಾಗ ಅವಳು ತನ್ನ ಚೇರ್ನಿಂದ ಎದ್ದು ನಿಂತು, ತುಂಬ ಹಸಿವಾಗ್ತಿದೆ, ಆಮೇಲೆ ಸಂಜೆ 5 ಗಂಟೆ ಕಳೆದ ಮೇಲೆ ಬಂದು ನೋಡೋಕೆ ಹೇಳು ಎಂದು ಹೇಳಿದಳು. ಇಲ್ಲ ಮೇಡಮ್, ನಾನಾಗಲೇ ಹೇಳಾಯಿತು, ಈಗಲೇ ನಿಮ್ಮನ್ನು ಅರ್ಜೆಂಟಾಗಿ ನೋಡಲೇಬೇಕಂತೆ, ಎಷ್ಟು ಹೇಳಿದರೂ ಕೇಳ್ತಾನೇ ಇಲ್ಲ, ಇವತ್ತು ನಿಮ್ಮನ್ನು ನೋಡದೆ ಅವರು ಇಲ್ಲಿಂದ ಕದಲೋದೇ ಇಲ್ವಂತೆ, ಹಠ ಹಿಡಿದು ಕೂತ್ಬಿಟ್ಟಿದ್ದಾರೆ ಎಂದು ಹೇಳಿದಾಗ ಅವಳಿಗೆ ಆಶ್ಚರ್ಯವಾಯಿತು. ಯಾರೋ ಚಾಣಕ್ಯನ ವಂಶದವರಿರಬೇಕು, ಸರಿ ಒಳಗೆ ಬರೋಕೆ ಹೇಳಿ. ಅವಳು ತನ್ನ ಸ್ಥಾನದಲ್ಲಿ ಕುಳಿತುಕೊಳ್ಳುವಷ್ಟರಲ್ಲಿ ಪ್ರತ್ಯಕ್ಷ ಕನ್ಸಲ್ಟಿಂಗ್ ರೂಮಿನ ಒಳಗೆ ಬಂದುಬಿಟ್ಟಿದ್ದ. ಹಸಿವು ಆಯಾಸದಿಂದಾಗಿ ಬಳಲಿ ಬೆಂಡಾದ ಅವಳ ಮುಖ ಕಾಣುತ್ತಲೇ ಸಹಾನುಭೂತಿಯುಂಟಾಯಿತು. ಪಾಪ ಎನಿಸಿತವನಿಗೆ. ಆದರೂ ತಾನೀಗ ಅವಳನ್ನು ಹಿಡಿಯದಿದ್ದರೆ ಪರಿಸ್ಥಿತಿ ಕೈಮೀರಿ ಹೋದರೆ ಎಂಬ ಅಂಜಿಕೆಯಿಂದಲೇ, ಗುಡ್ ಆಫ್ಟರ್ನೂನ್ ಡಾಕ್ಟರ್, ಮತ್ತೆ ನನ್ನ ಬೇಡಿಕೆ ಮನ್ನಿಸಿ ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಕ್ಕೆ thank you. ಅವನ ಕಣ್ಣುಗಳಲ್ಲಿ ಅನುರಾಗದ ಕಿರಣಗಳ ಮಹಾಪೂರವೇ ಹರಿದಂತೆನಿಸಿತವಳಿಗೆ. ಓ, ಗುಡ್ ಆಫ್ಟರ್ನೂನ್ ಪ್ರತ್ಯಕ್ಷ, ನೀವಾ ನನ್ನ ಅಪಾಯಿಂಟ್ಮೆಂಟ್ ತಗೊಂಡಿರೋರು? ಆಶ್ಚರ್ಯದಿಂದ ಕೇಳಿದಳು. Yes doctor. Can I sit here please ಎನ್ನುತ್ತಾ ಅವಳ ಮುಂದೆ ಕುಳಿತ. ಎಸ್ ಎಸ್ ಪ್ಲೀಸ್ ನೋಡಿದಳು ಅವನನ್ನ. ಅವನು ಆರೋಗ್ಯವಂತನಾಗಿಯೇ ಕಾಣಿಸಿದ ಅವಳ ಕಣ್ಣಿಗೆ. ಅಚ್ಚರಿಯಿಂದಲೇ, ಯಾಕೆ, ನಿಮಗೇನಾಗಿದೆ? How heartless doctor ನೀವು, ಡಾಕ್ಟರಾಗಿ ಕೇಳೋ ಪ್ರಶ್ನೆನಾ ಇದು? ಇನ್ನೇನು ಕೇಳಬೇಕು, ನೋಡೋಕೆ ಆರೋಗ್ಯವಂತರಾಗಿ ಕಾಣಿಸ್ತೀರಲ್ಲ. ನಂಗೀಗ ದೇಹದ ಮುಖ್ಯವಾದ ಒಂದು ಅಂಗಕ್ಕೆ ತೊಂದರೆಯಾಗಿದೆ ಎನ್ನುವಾಗ ಅವನ ಕಣ್ಣಿನಲ್ಲಿ ತುಂಟತನ ಕಾಣುತ್ತಿತ್ತು. ಹೌದಾ, ಏನಾಗಿದೆ? ನನಗೆ ಹಾರ್ಟ್ ಟ್ರಬಲ್ ಶುರುವಾಗಿದೆ ಮೇಡಮ್. ತುಂಟತನದಿಂದ ಹೇಳಿದಾಗ ಅವಳು ತುಟಿ ಕೊಂಕಿಸಿ, ನಾನು ಇನ್ನೂ ಬರೀ UG degree ಪಡೆದಿರೋಳು, ನನ್ನ ಹತ್ರ ಬಂದಿದ್ದು ವ್ಯರ್ಥ, ಬೇರೆ ಯಾರಾದರೂ ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ತೋರಿಸಿ ಎಂದು ತಾತ್ಸಾರದಿಂದ ನುಡಿದಾಗ ಅವನು ಅವಳತ್ತ ಬಾಗಿ ತನ್ನ ಚೂಪು ನೋಟವನ್ನು ಅವಳ ದೃಷ್ಟಿಯೊಡನೆ ಬೆರೆಸಿದ. ರೀ ಮೇಡಮ್, ನಾನು ರೋಗಿಯಾಗಿ ಇಲ್ಲಿಗೆ ಬಂದಿಲ್ಲ, ನಂಗೊಂದು ಡೌಟ್, ನನಗೆ ಗೊತ್ತಿಲ್ಲದೆ ನನ್ನ ಹೃದಯ ಯಾವಾಗ ಕದ್ಬಿಟ್ಟಿದ್ದೀರಿ? ಆಮ್? ನೀವೇ ಅದನ್ನು ಅಚಾತುರ್ಯದಿಂದ ಕಳೆದುಕೊಂಡು ತಪ್ಪು ನನ್ನ ಮೇಲೆ ಹೊರಿಸೋದು ತೀರಾ ಅನ್ಯಾಯ ಮಿಸ್ಟರ್ ಪ್ರತ್ಯಕ್ಷ. ನೋ ನೋ, ಅನ್ಯಾಯ ಆಗಿರೋದು ನನಗೆ ಡಾಕ್ಟರ್, ಅದು ನಿಮ್ಮಿಂದಾನೇ ಆಗಿದ್ದು ಅಂತ ಕನ್ಫರ್ಮ್ ಆಗಿದೆ, ಆಮೇಲೆ ಅದನ್ನು ಸರಿಪಡಿಸೋದು ನಿಮ್ಮ ಕೆಲಸನೇ ತಾನೇ? ಅವಳತ್ತ ಚೂಪುನೋಟ ಬೀರುತ್ತಾ ಹೇಳಿದ.
ಅವಳು ತುಸು ಅಸಮಾಧಾನದಿಂದ ಏನ್ರೀ ಇದು, ಹೊಟ್ಟೆ ಹಸಿವಿನಿಂದ ಪ್ರಾಣ ಹೋಗ್ತಾ ಇದೆ. ಊಟಕ್ಕೆ ಹೋಗೋಣ ಅಂದ್ರೆ ಅದಕ್ಕೂ ಬಿಡದೆ ಆಪಾದನೆ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಲ್ಲ. ನಾನೇನು ಅನ್ಯಾಯ ಮಾಡಿದ್ದೀನಿ ನಿಮ್ಗೆ? ನಿಮ್ಮಂಥ ಮುದ್ದಾದ ಹುಡುಗಿ ಆರಾಮವಾಗಿ ಮದುವೆಯಾಗಿ ಗಂಡನ ಜೊತೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ಬೇಕು. ಅದು ಬಿಟ್ಟು ಮೂರು ಹೊತ್ತು ರೋಗಿಗಳ ಜೊತೆ ಕಳೆಯೋ ಈ ವೃತ್ತಿ ಯಾಕೆ ಆರಿಸಿಕೊಂಡ್ರಿ? ಹಾಸ್ಪಿಟಲ್, ಪೇಷಂಟ್ ಅಂದ್ಮೇಲೆ ದಿನಕ್ಕೆ ನೂರಾರು ಜನರನ್ನ ನೋಡ್ತಾನೇ ಇರ್ತೀರಾ. ತುಂಬ ಜನರನ್ನ ಭೇಟಿಯಾಗೋ ಚಾನ್ಸ್ ಇದ್ದೇ ಇದೆ. ಆದ್ದರಿಂದ ಎಷ್ಟು ಜನರ ನಿದ್ದೆ ನೆಮ್ಮದಿ ಕೆಡಿಸಿದ್ದೀರೋ ನೀವು? ಎಷ್ಟು ಹೃದಯದಲ್ಲಿ ಬಿರುಗಾಳಿ ಎಬ್ಬಿಸಿದ್ದೀರೋ? ಅದರ ಅರಿವೇನಾದ್ರೂ ಇದ್ಯಾ ನಿಮ್ಗೆ? ಹೌದು, ನೀವು ಬೇಕು ಅಂತಾನೆ ಈ ವೃತ್ತಿ ಆರಿಸಿಕೊಂಡಿರೋದೇಕೆ? ಪ್ರಶ್ನಿಸಿದ್ದ. ಅದಕ್ಕೂ ನಿಮ್ಗೂ ಏನ್ರೀ ಸಂಬಂಧ? ಯಾರ್ಯಾರೋ ಅವರ ನೆಮ್ಮದಿ ಕಳ್ಕೊಂಡ್ರೆ ನನ್ಗೇನಾಗ್ಬೇಕು? ಮತ್ತೆ ನೀವು ಹುಡುಗಿಯರನ್ನ ಕಂಡ್ರೆ ಆಗಲ್ಲ ಅಂತ ಆವತ್ತೇ ನನ್ನ ಹತ್ರ ಹೇಳಿದ್ರಲ್ಲ. ಅವಳ ಮುಖದಲ್ಲಿ ನಸುನಗು ಮಿಂಚಿತು. ಅವಳು ತನ್ನ ಸ್ಟೆಥೋಸ್ಕೋಪಿನೊಡನೆ ಆಡುತ್ತಾ ಹೇಳಿದಾಗ ಅವನ ಕೈ ಅವಳ ಕೈಗಳನ್ನು ಹಿಡಿದವು. ಅದು ಅಂದಿನ ಮಾತು ಮೇಡಂ. ನಿಮ್ಮನ್ನ ನೋಡೋವರೆಗೂ ಆ ಮಾತು. ಆದ್ರೆ ಈಗಲ್ಲ. ನೀವ್ಯಾಕ್ರೀ ನಂಗೆ ಹೀಗೆ ಗಂಟು ಬಿದ್ದಿದ್ದೀರಿ? ಪ್ರಶ್ನಿಸಿದಳು ಚಿಕಿತ್ಸಾ. ನಿಮ್ಮ ಕೊರಳಿಗೆ ಮೂರು ಗಂಟು ಹಾಕೋ ಒಂದೊಳ್ಳೆ ಉದ್ದೇಶ ಇಟ್ಕೊಂಡು ನಿಮ್ಮ ಹಿಂದೆ ಬಿದ್ದಿದ್ದೀನಿ. ಅವನದು ನೇರ ಮಾತ್ರವಲ್ಲ ಸರಳವಾದ ಉತ್ತರ ಅವಳ ದೇಹದಲ್ಲಿ ಮಿಂಚಿನ ಸಂಚಾರವನ್ನೇ ಉಂಟುಮಾಡಿದಾಗ. ನಾನು ಮದುವೆ ಯೋಚನೆನೇ ಮಾಡಿಯೇ ಇಲ್ಲ ಪ್ರತ್ಯಕ್ಷ. ನಾನು ತುಂಬ ಯೋಚನೆ ಮಾಡಬೇಕು. ಯೋಚಿಸಿ ಸಮಯ ವ್ಯರ್ಥವಾಗುತ್ತೆ ಹೊರತು ಪರಿಹಾರ ಸಿಗಲ್ಲ ಮೇಡಂ. ನನ್ನನ್ನ ಮದುವೆಯಾಗ್ತೀರಾ miss Chikitsa? Yes or no ಎರಡರಲ್ಲಿ ಒಂದು ಹೇಳ್ಬಿಡಿ. ನೇರವಾಗಿಯೇ ಕೇಳಿಬಿಟ್ಟಿದ್ದ. ಅವಳು ಗಾಬರಿಯಾದಳು. ಈಗ ನಿಂತ ಈ ಕ್ಷಣಕ್ಕೆ ಹೇಳ್ಬೇಕು ಅಂದ್ರೆ ಅಷ್ಟೊಂದು ಆತುರವೇ ನಿಮ್ಗೆ? ನಗುತ್ತಾ ಕೇಳಿದಾಗ. ಅವನು ಅವಳ ಕೈಯನ್ನು ಬಿಗಿಯಾಗಿ ಹಿಡಿದು ಅದುಮಿದ. ಅವಳ ಮುಖ ಒಮ್ಮೆಲೇ ಕೆಂಪೇರಿತು. ಅದು ನನ್ನ ಜಾಯಮಾನಕ್ಕೆ ಅಂಟಿ ಬಂದಿರೋದು. ನಂಗೆ ಬೇಕಾದ್ದು ಸಿಗೋವರೆಗೂ ನಾನು ನನ್ನ ಹಠ ಬಿಡಲ್ಲ, ನೆನಪಿರ್ಲಿ ನಿಮ್ಗೆ. ಇನ್ನೊಬ್ಬರ ಹಠಕ್ಕೆ ಮಣಿಯೋದು ನನ್ನ ಜಾಯಮಾನಕ್ಕೆ ಅಂಟಿಲ್ಲ. ಚಿತ್ತ ಕೂಡ ಅದೇ ಧಾಟಿಯಲ್ಲಿ ಹೇಳಿದಾಗ ಅವನು ಅಲ್ಲಿಂದ ಎದ್ದು ನಿಂತ. ಅವನ ಮುಖ ಬಿಗಿದುಕೊಂಡಿತು. ಆಲ್ರೈಟ್, ಮತ್ತೆ ನಾನಾಗಿಯೇ ನಿಮ್ಮುಂದೆ ಈ ವಿಷಯ ಪ್ರಸ್ತಾಪ ಮಾಡಲ್ಲ. ಈಗ ನಿಮ್ಮ ಸಮಯ ವೇಸ್ಟ್ ಮಾಡಿದ್ದಕ್ಕೆ ಫೀಸೆಷ್ಟು ಕೊಡ್ಲಿ? ಕೋಪ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಪ್ರತ್ಯಕ್ಷ. ಬೇಕೆಂದೇ ಅವನನ್ನು ರೇಗಿಸಿದಳು. ಅವನ ಮುಖ ಮತ್ತೂ ಕೆಂಪೇರಿತು. ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋ ದಿನ ನನ್ನ ಫೀಸ್ ತಪ್ಪದೆ ತಗೋತೀನಿ, ಓಕೆನಾ? ಅವಳ ಮಾತು ಮುಗಿಯುವಷ್ಟರಲ್ಲಿ ಅಸಮಾಧಾನದಿಂದ ಬಿರುಗಾಳಿಯಂತೆಯೇ ಹೊರನುಗ್ಗಿದ್ದ. ನಗುವಿನ ಹೊನಲು ಅವಳ ತುಟಿಯಂಚಿಂದ ಚಿಮ್ಮಿತು. ತನ್ನ ಆಯಾಸ, ದಣಿವು, ಹಸಿವು ಮರೆತು ಹಾಗೆಯೇ ಕುರ್ಚಿಗೊರಗಿ ಕುಳಿತಳು ಚಿಕಿತ್ಸಾ. ತಾನೀಗ ಊಟ ಮಾಡಬೇಕೆನ್ನುವುದು ಅವಳಿಗೆ ನೆನಪಾಗಲೇ ಇಲ್ಲ. ತನ್ನ ವ್ಯಾಸಂಗ ವೃತ್ತಿಯಲ್ಲೇ ನಿರತಳಾಗಿದ್ದ ಅವಳು ತನ್ನ ಮದುವೆಯ ಬಗ್ಗೆ ಇಂದಿನವರೆಗೂ ಯೋಚಿಸಿರಲೇ ಇಲ್ಲ. ಆದರೆ ಅವಳ ತಂದೆ ತಾಯಿ MBBS ಆದ ತಕ್ಷಣವೇ ಮದುವೆ ಮಾಡಿ ಬಿಡೋದು ಎಂದು ಹೇಳುತ್ತಿದ್ದರು. ಅವಳು ದಿನದೂಡುತ್ತಲೇ ಬಂದಿದ್ದಳು. ಈಗ PGಗೆ ಸೀಟ್ ಕೂಡ ಸಿಕ್ಕಿತ್ತು. ಯಾಕೋ ಮದುವೆ ಅಂದ್ರೆ ಭಯವಾಗುತ್ತೆ ಪಪ್ಪಾ. ಈಗ ಮದುವೆಯಾಗಿ ಒಂದೆರಡು ವರ್ಷಕ್ಕೆ ಡೈವೋರ್ಸ್ ಅಂತ ಹೇಳೋದು ಕೇಳುತ್ತೆ. ಇನ್ನು ವೈದ್ಯಳಾಗಿ ಕೆಲಸ ಮಾಡೋ ನಂಗೆ, ನನ್ನ ವೃತ್ತಿಗೆ, ನನ್ನ ಟೆಂಪರ್ಮೆಂಟ್ಗೆ ಹೊಂದಿಕೊಳ್ಳೋ ಅಂಥವರು ಸಿಗ್ಬೇಕಲ್ಲ. ನಾನು ಹೀಗೆ ಹಾಯಾಗಿದ್ದೀನಿ ಪಪ್ಪಾ ಎಂದಿದ್ದಳು. ಹಾಗಂದ್ರೆ ಹೇಗಮ್ಮ, ಚಿನ್ನುಗೆ ಮದುವೆಯಾಗಿ 2 ವರ್ಷದ ಮೇಲಾಯ್ತು. ಅವಳು ಆರಾಮವಾಗಿ ಇಲ್ವಾ? ಮದುವೆಯಾಗದೆ ಹೀಗೆ ಇದ್ದುಬಿಡ್ತೀಯೇನೇ? ತಂದೆ ಅಸಮಾಧಾನ ವ್ಯಕ್ತಪಡಿಸಿದಾಗ ಮುದ್ದಾಗಿ ನಕ್ಕಿದ್ದಳು ಚಿಕಿತ್ಸಾ. ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಿ ಬಿಡಿ ಪಪ್ಪಾ. ನನ್ನ ಹೈಯರ್ ಸ್ಟಡೀಸ್ ಮುಗೀಲಿ. ಯಾವ ಕಾಟವೂ ಇಲ್ಲದೆ ನನ್ನ ವೃತ್ತಿ, ನನ್ನ ರೋಗಿಗಳು ಅಂತ ಆರಾಮಾಗಿದ್ದೀನಿ ನಾನು ಎಂದು ನಗುತ್ತಾ ಉತ್ತರಿಸಿದ್ದಳು. ಇದುವರೆಗೂ ಮದುವೆಯ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ. ಪ್ರತ್ಯಕ್ಷ್ ಇದ್ದಕ್ಕಿದ್ದಂತೆ ಬಂದು ಆ ಮಾತು ಹೇಳಿದಾಗ ಅವನು ತನ್ನ ಬಾಳೊಳಗೆ ಪ್ರವೇಶ ಪಡೆದಿದ್ದಾನೆ ಎನಿಸಿತವಳಿಗೆ. ಅವನು ಅವಳ ಆರಾಮ ನೆಮ್ಮದಿಯನ್ನು ಅಪಹರಿಸಿದ್ದ. ಅವಳಿಗೇ ತಿಳಿಯದಂತೆ ಅವಳ ಹೃದಯ ಅವನಿಗಾಗಿ ಪರಿತಪಿಸತೊಡಗಿತ್ತು. ಅವನ ಪ್ರೀತಿಗಾಗಿ ಹಂಬಲಿಸಿ ಅವನ ಸಾನ್ನಿಧ್ಯಕ್ಕಾಗಿ ಹಾತೊರೆಯುತ್ತಿತ್ತು. ದಿನ ಕಳೆದಂತೆ ಪ್ರತ್ಯಕ್ಷಗೆ ಕೂಡ ಅವಳ ಮೇಲಿನ ಮೋಹ ಜಾಸ್ತಿಯಾಗುತ್ತಿತ್ತು. ಆದರೆ ಮತ್ತೆ ತಾನಾಗಿ ಹೋಗಿ ಕಾಡಿ ಬೇಡಲು ಅವನಿಗೆ ಮುಜುಗರವಾಗಿತ್ತು. ಮಗ ಎಂದಿನಂತಿಲ್ಲ ಎಂದು ಮಹತಿಯವರಿಗೆ ಅರಿವಾಗಿತ್ತು. ಅದೊಂದು ದಿನ ಬೆಳಗ್ಗೆ ಸ್ನಾನ ಮಾಡಿ ಬಂದವನ ತಲೆಯಲ್ಲಿ ಸೋಪಿನ ನೊರೆ ಹಾಗೇ ಕಂಡ ಮಹತಿಯವರು, ನಾನು ಇತ್ತೀಚೆಗೆ ನಿನ್ನ ಗಮನಿಸ್ತಾ ಇದ್ದೀನಿ ಪ್ರತ್ಯ್. ನೀನು ಮಾಮೂಲಿಯಾಗಿಲ್ಲ. ಏನಾಗಿದೆ ನಿಂಗೆ? ಪೂರ್ತಿ ಸ್ನಾನ ಮಾಡದೆ ಹಾಗೆ ಬಂದ್ಬಿಟ್ಟಿದೀಯಲ್ಲ ಎಂದು ಎಚ್ಚರಿಸಿದಾಗಲೇ ಅವನಿಗರಿವಾಗಿದ್ದು. ತಾಯಿ ಪ್ರಶ್ನೆ ಮಾಡಿದಾಗ ಯಾವುದೋ ಮೋಡಿಗೆ ಒಳಗಾದವನಂತೆ ಚಿಕಿತ್ಸಾ ಎಂದು ಉಸುರಿದ. ಯಾಕೆ, ಏನಾಗಿದೆ ಅವಳಿಗೆ? ಮಹತಿಗೆ ಅರಿವಾದರೂ ಮಗನ ಬಾಯಿಯಿಂದಲೇ ಕೇಳುವ ತವಕ. ಅಮ್ಮ, ಆ ಹುಡುಗಿ ನಂಗೆ ಹುಚ್ಚು ಹಿಡಿಸಿಬಿಟ್ಟಿದ್ದಾಳೆ. ನನ್ನ ಹುಚ್ಚು ಬಿಡಿಸು ಬಾ, ಮದುವೆ ಆಗೋಣ ಅಂದ್ರೆ ಅವಳಿನ್ನೂ ಯೋಚನೆ ಮಾಡ್ಬೇಕಂತೆ ಸೋತು ನುಡಿದಿದ್ದ ಪ್ರತ್ಯಕ್ಷ್. ಹಾಗ್ಬಾ ನನ್ನ ದಾರಿಗೆ ಮನದಲ್ಲೇ ಹೇಳಿದ ಮಹತಿಯವರು ತಕ್ಷಣವೇ ಕಾರ್ಯ ತತ್ಪರರಾಗಿದ್ದರು. ಅಂದು ಗೆಳತಿಯೊಬ್ಬಳ ಮದುವೆ ಮುಗಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯುತ್ತಿದ್ದಳು ಚಿಕಿತ್ಸಾ. ಯಾವುದೋ ಮೀಟಿಂಗೊಂದನ್ನು ಮುಗಿಸಿ ಹಿಂದಿರುಗುತ್ತಿದ್ದ ಪ್ರತ್ಯಕ್ಷನನ್ನು ಚಿತ್ತಾಳ ಗಿಣಿಹಸಿರು ಬಣ್ಣದ ಸೆರಗು ಕೈಬೀಸಿ ಕರೆಯಿತು. ಅವನು ಬಸ್ ಸ್ಟಾಪಿನ ಬಳಿ ಕಾರು ನಿಲ್ಲಿಸಿದಾಗ ಗಾಳಿಗೆ ಹುಚ್ಚೆದ್ದು ಹಾರುತ್ತಿದ್ದ ಸೆರಗನ್ನು ಸರಿಪಡಿಸಿಕೊಳ್ಳುತ್ತಾ ಅವನ ಬಳಿ ಬಂದು ಕಿಟಕಿಯ ಮೂಲಕ ಅವನತ್ತ ಬಾಗಿ ನೋಡಿದಳು. ಇಂದು ಗೆಳತಿಯ ಮದುವೆಯಲ್ಲಿ ಅವನು ಅವಳನ್ನು ಇನ್ನಿಲ್ಲದಂತೆ ಕಾಡಿದ್ದನಲ್ಲ, ಬಾಯಿ ತಪ್ಪಿ ಮಾತು ಹೊರಬಿದ್ದಿತು. Hello Pratyaksh, how are you? ನಿಮ್ಮ ಹೆಸರಿನ ಹಾಗೆ ನೆನೆದವರ ಮನದಲ್ಲಿ ಅನ್ನೋ ಹಾಗೆ ದಿಢೀರನೆ ಪ್ರತ್ಯಕ್ಷವಾಗಿ ಬಿಟ್ಟಿದ್ದೀರಲ್ಲ. ಅವಳಿಗಾದ ಸಂತಸ ಮಾತಿನ ರೂಪದಲ್ಲಿ ಹೊರಬಂದಿತ್ತು. Hello, glad to meet you. ಏನು ತುಂಬ ಅಪರೂಪವಾಗಿ ನನ್ನ ನೆನೆಸ್ಕೊಂಡಿರೋದು? ಯಾಕೆ ಗಾಡಿ ಕೈಕೊಟ್ಟಿದ್ಯಾ? ಪ್ರಶ್ನೆಗಳನ್ನು ಕೇಳಿದ್ದ. ಹೌದು, ಸರ್ವೀಸ್ಗೆ ಅಂತ ಬಿಟ್ಟಿದ್ದೀನಿ. ಆಗಿಂದ ಕಾಯ್ತಾ ಇದ್ದೀನಿ, ಬಸ್ಸೇ ಸಿಕ್ಕಿಲ್ಲ. Thank you so much. ಅವನ ಕರೆಗೆ ಓಗೊಟ್ಟು ಬಂದಿದ್ದಳು. ಕ್ಲಿನಿಕ್ಗೆ ತಾನೇ? ಬನ್ನಿ, ನಾನು ಆ ದಾರಿಯಲ್ಲೇ ಹೋಗ್ತಿದ್ದೀನಿ. ನಿಮ್ಮನ್ನ ಡ್ರಾಪ್ ಮಾಡೋದಕ್ಕೆ ನಂಗೇನೂ ಕೊಡೋದ್ಬೇಡ. ಪ್ರತ್ಯಕ್ಷ್ ಕಾರಿನ ಬಾಗಿಲು ತೆರೆದು ಅವಳನ್ನು ಆಹ್ವಾನಿಸಿದ. ಇಂದು ಮದುವೆಗಾಗಿ ಗಿಣಿಹಸಿರು ಸಾರಿಯುಟ್ಟು ಮುಡಿತುಂಬ ಮಲ್ಲಿಗೆ ಹೂವು ಮುಡಿದು ಸರಳವಾಗಿ ಅಲಂಕರಿಸಿಕೊಂಡು ಹೋಗಿದ್ದಳಲ್ಲ. ಗಾಳಿಗೆ ಅವಳ ಮುಂಗುರುಳು ಹಾರುತ್ತಿತ್ತು. ಅದು ಅವಳ ಮುದ್ದು ಮುಖಕ್ಕೆ ವಿಶೇಷ ಶೋಭೆಯನ್ನು ನೀಡಿತ್ತು. ಅತ್ಯಂತ ಸುಂದರಿಯಾಗಿ ಕಾಣಿಸಿದಳು ಅವನ ಕಣ್ಣಿಗೆ. ಅವಳ ಮಿಂಚು ಕಂಗಳು, ನೀಳ ನಾಸಿಕ, ರೇಷ್ಮೆಯಂತಹ ನೀಳ ಕೇಶರಾಶಿ, ಕಲ್ಲಿನಲ್ಲಿ ಕಡೆದಂತಹ ದಂತವರ್ಣದ ಕತ್ತು, ಕತ್ತಲ್ಲಿದ್ದ ಚಿನ್ನದ ಒಂದೆಳೆ ಸರ ಅವಳ ಸೌಂದರ್ಯಕ್ಕೆ ಮೆರುಗು ನೀಡುತ್ತಿತ್ತು. ಮನ ಸೋತನವ. ಅವಳು ನಕ್ಕಾಗ ತನ್ನ ನಗುವನ್ನು ಸೇರಿಸಿದ ಪ್ರತ್ಯಕ್ಷ. ಅವರ ನಡುವಿದ್ದ ಶೀತಲ ತೆರೆ ಸರಿದು ಹೊಂಬಿಸಿಲಿನ ಕಿರಣ ಮೂಡಿತು. ಅದೇನು ಈ ಪಾಮರನನ್ನ ನೆನೆಸ್ಕೊಂಡಿದ್ದು ನೀವು? ಕಾರಿನ ವೇಗ ಹೆಚ್ಚಿಸುತ್ತಾ ಕೇಳಿದಾಗ ಅವಳು ಕಾಲಿನ ಚಪ್ಪಲಿಗೆ ಸಿಕ್ಕಿಹಾಕಿಕೊಂಡಿದ್ದ ಸಾರಿಯನ್ನು ಸರಿಪಡಿಸುತ್ತಾ, ನಿಮ್ಗೆ ಅರ್ಜೆಂಟಾಗಿ ಒಂದು ಗುಡ್ ನ್ಯೂಸ್ ಹೇಳ್ಬೇಕಾಗಿತ್ತು. ಫೋನ್ ಮಾಡೋಣ ಅಂದ್ಕೊಳ್ಳುವಷ್ಟರಲ್ಲಿ ನೀವೇ ಸಿಕ್ಬಿಟ್ಟಿದ್ದೀರಿ. Is it? ಏನ್ ವಿಷಯ? ಅವನೆದೆ ಆತುರದಿಂದ ಹೊಡೆದುಕೊಂಡಿತ್ತು. I am engaged. ನನ್ನ ಮದುವೆ ನಿಶ್ಚಯವಾಗಿದೆ. ಹತ್ತಿರದಲ್ಲೇ ಬಾಂಬ್ ಸ್ಫೋಟಿಸಿದಂತಾಯಿತು ಹುಡುಗನಿಗೆ. ಅವಳು ಇಂದು ಸಿಕ್ಕಿದಾಗ ಅವನು ಅತ್ಯುತ್ಸಾಹದಲ್ಲಿದ್ದ. ಈಗ ಗರಿಗೆದರಿದ್ದ ಅವನ ಭಾವನೆಗಳೆಲ್ಲ ಮುದುಡಿಕೊಂಡವು. Congratulations doctor. ನಿಮ್ಮ ಸ್ನೇಹಿತನಾಗಿದ್ದಕ್ಕೆ ಈಗ್ಲಾದರೂ ತಿಳಿಸ್ಬೇಕು ಅನ್ನಿಸ್ತಲ್ಲ. ಅವನ ದನಿಯಲ್ಲಿ ಸತ್ವವೇ ಇರಲಿಲ್ಲ. ಏನ್ಮಾಡೋದು, ಎಲ್ಲ ಅನಿರೀಕ್ಷಿತವಾಗಿ ನಿರ್ಧಾರವಾಗೋಯ್ತು. ನಾನು ಎಷ್ಟು ಹೇಳಿದ್ರೂ ಹಿರಿಯರು ಕೇಳ್ಬೇಕಲ್ಲ. ಅವರು ಅದ್ಯಾರಿಗೋ ಮಾತು ಕೊಟ್ಟಿದ್ದಾರಂತೆ. ಅವರನ್ನೇ ಮದುವೆ ಆಗ್ಬೇಕು ಅಂದ್ರು. ಈ ವರ್ಷವೇ ನನ್ನ ಮದುವೆ ಮಾಡ್ಬೇಕು ಅಂತ ನಮ್ಮಪ್ಪನ ಹಠ. ಮಗಳಾಗಿ ಅವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸೋದು ನನ್ನ ಕರ್ತವ್ಯ ಅಲ್ವಾ? ಅದಕ್ಕಾಗಿ ಒಪ್ಕೊಂಡ್ಬಿಟ್ಟೆ. ವಾರೆ ಕಣ್ಣಿನಿಂದ ಅವನನ್ನೇ ನೋಡುತ್ತಾ ಹೇಳಿದಳು ಚಿಕಿತ್ಸಾ. ಅವಳ ಒಂದೊಂದು ಮಾತು ಅವನಿಗೆ ಭರ್ಜಿಯಿಂದ ಇರಿದಷ್ಟೇ ನೋವಾಗುತ್ತಿತ್ತು. ಅವನು ಮೌನವಾಗಿದ್ದ. ಅವಳು ಅವನ ಮುಖಭಾವದಿಂದ ಭಾವನೆಗಳನ್ನು ಅರಿಯಲೆತ್ನಿಸಿ ಸೋತಳು. ಕಲ್ಲಿನಲ್ಲಿ ಕಡೆದಂತಿದ್ದ ಅವನ ಮುಖಚರ್ಯೆ ಯಾವ ಗುಟ್ಟನ್ನೂ ಬಿಟ್ಟುಕೊಡಲಿಲ್ಲ. ಕಾರು ಕ್ಲಿನಿಕ್ನ ಮುಂದೆ ನಿಂತಾಗ ಅವಳು ಡೋರ್ ಓಪನ್ ಮಾಡಲಿಲ್ಲ, ಇಳಿಯಲೂ ಇಲ್ಲ. ಪ್ರತ್ಯಕ್ಷ ಅವಳ ಬಲಗೈ ಮೇಲೆ ತನ್ನ ಕೈಯಿಟ್ಟ. Wish you all the best doctor. ನಿಮ್ಮ ವೈವಾಹಿಕ ಜೀವನ ಸುಖಮಯವಾಗಿರಲಿ. ಅವನ ಸ್ಪರ್ಶ ಮಾತ್ರದಿಂದ ಅವನು ಸಂಪೂರ್ಣವಾಗಿ ಸೋತುಹೋಗಿದ್ದಾನೆಂದು ಅವಳಿಗೆ ಅರಿವಾಯಿತು. ಇನ್ನು ಅವನನ್ನು ಕಾಡಿಸುವ ಮನಸ್ಸಾಗಲಿಲ್ಲ. Thanks, same to you Pratyaksh ಅವರೇ. ನನ್ಗಾ? ಯಾಕೆ? ಅವಳು ಕಾರಿನ ಡ್ಯಾಶ್ ಬೋರ್ಡ್ಗೆ ತಲೆಯಾನಿಸಿ ಬಿದ್ದು ಬಿದ್ದು ನಕ್ಕಳು. ನಕ್ಕು ನಕ್ಕು ಸುಸ್ತಾಗಿಬಿಟ್ಟಳು. ಯಾಕೆ ಅಂತ ಗೊತ್ತಿಲ್ವಾ ಬುದ್ದು? ನಾನು ಸದ್ಯದಲ್ಲೇ ಶ್ರೀಮತಿ ಪ್ರತ್ಯಕ್ಷ ಆಗ್ತಿರೋದಕ್ಕೆ ಎಂದು ಕೈ ಬಿಡಿಸಿಕೊಂಡು ಕಾರಿನಿಂದ ಇಳಿಯಹೊರಟಾಗ ಅರೆಕ್ಷಣ ಅವನು ದಿಗ್ಭ್ರಾಂತನಾದ. ತನ್ನನ್ನು ಆವರಿಸಿದ ಮಂಜು ನಿಧಾನವಾಗಿ ಕರಗುತ್ತಿರುವಂತೆ ಭಾಸವಾಯಿತು. ಅವನ ಬಲಿಷ್ಠ ಬಾಹುಗಳು ತಕ್ಷಣವೇ ಅವಳನ್ನು ಬಿಗಿಯಾಗಿ ಬಂಧಿಸಿಕೊಂಡವು. What a pleasant surprise! ಅವನ ಬಾಯಿಯಿಂದ ಹೊರಟ ಉದ್ಗಾರವದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.